ಅಕ್ಷರಕ್ಕೊಂದು ಒತ್ತು. ಇದರಲ್ಲಿ ಏನು ಮಾಡ್ಬೇಕಾಗೈತಿ ಈಗ ನೀವು? ಈ ಪದಗಳನ್ನು ಸಜಾತಿ ಮತ್ತು ವಿಜಾತಿ ಒತ್ತಕ್ಷರ ಆಧಾರದಲ್ಲಿ ವಿಂಗಡಿಸಿ ಬರೀಬೇಕು. ಸರಿ, ಹಂಗಾದ್ರೆ ನಮಸ್ಕಾರ ನೋಡ್ರಿ, ಫಸ್ಟ್ ಪದ ಯಾವ್ದೈತಿ?
ನಮಸ್ಕಾರ.
ಈ ನಮಸ್ಕಾರ ಇದಕ್ಕೆ ಒತ್ತು ಯಾವ ಅಕ್ಷರಕ್ಕೈತಿ? ಸಕೈತಿ. ಅದು ಸದ್ ಒತ್ತೈತೋ ಅಥವಾ ಬೇರೆ ಐತೋ? ಬೇರೆ ಬೇರೆ ಅಕ್ಷರದೈತೆ. ಒಂದು ವೇಳೆ ಸ ಕ ಸದ್ ಒತ್ತಿರ್ತಿತ್ತು ಅಂದ್ರೆ ಅದು ಏನಾಗ್ತಿತ್ತು? ಸಜಾತಿ. ಅಂದರೆ ಹತ್ರದೇ ಇತ್ತು ಅಂದ್ರೆ ಸಜಾತಿ. ಆಮೇಲೆ ಬೇರೆ ಅಕ್ಷರದ ಒತ್ತ ಆ ಅಕ್ಷರಕ್ಕಿತ್ತಂದ್ರೆ ಅದಕ್ಕೆ ಏನಂತ ಕರೀತಾರ? ವಿಜಾತಿ ಅಂತ ಕರೀತಾರ. ಅದೇ ರೀತಿ ಹಬ್ಬ ನೋಡ್ರಿ, ಬಕ್ ಯಾವ ಅಕ್ಷರದ ಒತ್ತೈತಿ?
ಬದರಿ.
ಹಂಗಾದ್ರೆ ಇದು ಸಜಾತಿನೋ ವಿಜಾತಿನೋ? ವೆರಿ ಗುಡ್, ಸಜಾತಿ. ಹಾಗೆ ಮುಂದೆ ಬರ್ರಿ. ಕಷ್ಟ. ಕಷ್ಟ ಇದು ಸಜಾತಿನೋ ವಿಜಾತಿನೋ? Very good. ಮುಚ್ಚಳ?
ಸಜಾತಿ.
ಸಜಾತಿ, ಯಾಕೆಂದ್ರೆ ಚಕ್ ಚದ್ ಒತ್ತೈತಿ. Very good. ಚಿತ್ತಾರ? ಸಜಾತಿನೂ ಚಿತ್ತಾರ, ಯಾಕಂದ್ರೆ ತಕ್ ಏನೈತಿ? ವೆರಿ ಗುಡ್. ತೃಪ್ತಿ?
ವಿಜಾತಿ.
ವೆರಿ ಗುಡ್. ಪಲ್ಲಕ್ಕಿ?
ಸಜಾತಿ.
ಸಜಾತಿ. ವೆರಿ ಗುಡ್. ಭಾಗ್ಯ?
ವಿಜಾತಿ.
ಯಾವುದು? Very good. Next ಅಪ್ಪ?
ಸಜಾತಿ.
ಸಜಾತಿ. ಪ್ರಸ್ತಾಪ?
ವಿಜಾತಿ.
ವಿಜಾತಿ. ರಶ್ಮಿ?
ವಿಜಾತಿ.
ವಿಜಾತಿ. ಮಜ್ಜಿಗೆ?
ಸಜಾತಿ.
ವೆರಿ ಗುಡ್. ಉತ್ಸವ?
ವಿಜಾತಿ.
ದಿಕ್ಕು?
ಸಜಾತಿ.
ಕಡ್ಡಿ?
ಸಜಾತಿ.
ಶಿಕ್ಷಕ? ಶಿಕ್ಷಕ ವಿಜಾತಿ. Very good. ಗೊತ್ತಾಯ್ತಲ್ಲ ಇದು ಹೆಂಗೆ ಮಾಡೋದಂತೇಳಿ? ಈಗ ಈ ಕಾಲಮ್ನಲ್ಲಿ ಸಜಾತಿ ಮತ್ತು ವಿಜಾತಿ ಒತ್ತಕ್ಷರಗಳನ್ನು ದುಂಡಾಗಿ ಬರ್ಕೊಂಬಂದು ನನಗೆ ತೋರಿಸ್ಬೇಕು, ಆಯ್ತಾ?